ಸದಾ ಸುಳ್ಳನ್ನೇ ಹೇಳ್ತಾರೆ ವ್ಯಾಪಾರಿಗೆ, ಸದಾ ಸುಳ್ಳನ್ನೇ ಹೇಳೋ ವ್ಯಾಪಾರಿಗೆ ಖರೆ ಹೇಳ್ತಕ್ಕಂಥ ಗುಮಾಸ್ತ ಬೇಕಂತಾನ. ಸದಾ ಸುಳ್ಳೇ ಹೇಳ್ತಕ್ಕಂಥ ವ್ಯಾಪಾರಿ ತನ್ನ ಅಂಗಡಿಯೊಳಗೆ ಸದಾ ಖರೆ ಹೇಳ್ತಕ್ಕಂಥ ಗುಮಾಸ್ತನ ಇಟ್ಕೋಬೇಕಂತಾನ. ಇದಕ್ಕೆ ಏನಂತೀರಿ? ಸುಪಾರಿ ಕಿಲ್ಲರ್ ತಂದೆ ತನ್ನ ಮಗ ಬುದ್ಧ ಬೇಕಂತಾನ. ಇದಕ್ಕೇನಂತೀರಿ? ಒಬ್ಬ ವೇಶ್ಯೆ ತನ್ನ ಮಗಳು ಮಹಾಪತಿವ್ರತೆ ಆಗ್ಬೇಕಂತಾಳ. ಇದಕ್ಕೆ ಹೆಂಡತಿನ ಒಳಗಿಟ್ಟು ಕದ ಹಾಕೊಂಡು ತಿರುಗಾಡೋ ಗಂಡಸು ಮಹಿಳಾ ಸ್ವಾತಂತ್ರ್ಯದ ಬಗ್ಗೆ ಉದ್ದುದ್ದ ಭಾಷಣ ಬೀಯಕತ್ತಾನ. ಇದಕ್ಕೇನಂತೀರಿ? ಹಾಂ, ದೇಶದ ಬೊಕ್ಕಸ ಲೂಟಿ ಹೊಡೆಯೋ ರಾಜಕಾರಣಿಗಳು ಪ್ರಾಮಾಣಿಕ ದುಡಿಮೆಯ ಬಗೆಗೆ ಉದ್ದುದ್ದ ಭಾಷಣ ಬಿಗಿತಾರ ನಮ್ಮ ಯುವಕರ ಎದುರಿಗೆ. ಇದಕ್ಕೇನಂತೀರಿ? ಹ್ಞೂ ದಿನವೆಲ್ಲ ಇಡೀ ದಿನ ಪಾರ್ನ್ ವಿಡಿಯೋ ನೋಡ್ತಾ ಕೂತಿರೋ ತಂದೆ ತಾಯಿಗಳೇ ತಮ್ಮ ಮಕ್ಕಳು ಇಂಥ ಹೊಲಸು ಹೊಲಸು ವಿಡಿಯೋ ನೋಡಬಾರ್ದಂತ ಭಾಳ ಭಾಳ ಎಚ್ಚರಿಕೆ ವಹಿಸ್ತಾನೇ ಇದ್ದಾರೆ. ಇದಕ್ಕೆ ಇದಕ್ಕೇನು ಅನ್ಬೇಕು? ಇಡೀ ದೇಶ ಕಸದ ಬುಟ್ಟಿನೇ ಮಾಡಿದ್ದು ಅಂತ ಭಾರತೀಯರು ವಿದೇಶಕ್ಕೆ ಹೋದಾಗ ನಮ್ಮ ದೇಶ ಭಾಳ ಹೊಲಸದು, ಹಿಂಗೆ ಸ್ವಚ್ಛ ಇರ್ಲಿಕ್ಕೆ ಶಕ್ಯನೇ ಇಲ್ಲ ಅಂತ ಅಲ್ಲೇ ಅಲವತ್ತುಗೊಳ್ತಾರೆ. ಮತ್ತು ಇದಕ್ಕೇನಂತೀರಿ? ಆಯ್ತು ಬಿಡ್ರಿ, ಇಂಥ ಪ್ರಶ್ನೆಗಳು ಸಾಕಷ್ಟು ಅದಾವ. ಕೊನೆಗೆ ಅಟ್ ಲಾಸ್ಟ್ ಬಸ್ಟ್ ಲೀಸ್ಟ್ ಅಂತಾರಲ್ಲ ಹಂಗೆ, ನಿಮ್ಮ ಒಂದು ಕಮೆಂಟು, ಲೈಕು, ಸಪೋರ್ಟು ಬರದೇ ಹೋದರೂ ಕೂಡ ದಿನಾಲು ಒಂದೊಂದು ವಿಡಿಯೋ ಅಪ್ಲೋಡ್ ಮಾಡ್ತಾನೇ ಇದ್ದೀನಿ. ಯಾತಕ್ಕಪ್ಪ ಅಂದರೆ ನಿಮ್ಮೊಳಗಿನ ಒಂದು ಚಿಂತನಾ ಶಕ್ತಿಯನ್ನು, ಧೀಶಕ್ತಿಯನ್ನು ಎಬ್ಬಿಸಿ ನಿಮ್ಗೆ ಬೇರೆ ಒಂದು ಲೆವೆಲ್ಲಿಗೆ ತರಬೇಕು ಅನ್ನುವಂಥ ಆಸೆಯಿಂದ ಇಂಥ ನನ್ನ ವ್ಯರ್ಥ ಪ್ರಯತ್ನಕ್ಕೆ ಇದಕ್ಕೇನಂತೀರಿ? ಇದು ನನ್ನ ವ್ಯರ್ಥ ಪ್ರಯತ್ನ, ನನಗೆ ಗೊತ್ತದು.
ಬುರ್ಗಲ್ಲ ಮೇಲೆ ನೀರು ಸುರಿದಂತೆ ಸರ್ವಜ್ಞ ಅನ್ನೋದು ಗೊತ್ತಿದ್ರು ಕೂಡ ಈ ನನ್ನ ವ್ಯರ್ಥ ಪ್ರಯತ್ನಕ್ಕೆ ಏನಂತೀರಿ? ಇದಕ್ಕೆಲ್ಲ ಏನಂತೀರಿ? ಹ್ಞೂ ರಾಜಕಾರಣಿ, ಭ್ರಷ್ಟ ರಾಜಕಾರಣಿ ಯುವಕರಿಗೆ ಪ್ರಾಮಾಣಿಕ ದುಡಿಮೆ ಬಗ್ಗೆ ಹೇಳ್ತಾರ. ಒಬ್ಬ ವೇಶ್ಯೆ ತನ್ನ ಮಗಳು ಪತಿವ್ರತೆ ಆಗಬೇಕಂತಾಳ. ಸದಾ ಸುಳ್ಳು ಹೇಳುವ ವ್ಯಾಪಾರಿ ತನಗೊಬ್ಬ ಗು ಕರೆ ಹೇಳೋ ಗುಮಾಸ್ತ ಬೇಕಂತಾನ. ದಿನವೆಲ್ಲ ಫಾರ್ನ್ ವಿಡಿಯೋ ನೋಡ್ತಕ್ಕಂಥ ತಂದೆ ತಾಯಿ ತಮ್ಮ ಮಕ್ಕಳು ಅಂಥ ಹೊಲಸು ಹೊಲಸು ನೋಡಬಾರ್ದು ಅಂತಿಕೊಂಡು ಅದನ್ನು ಅದರಿಂದ ದೂರ ಇರಿಸ್ಲಿಕ್ಕೆ ಪ್ರಯತ್ನ ಮಾಡಕತ್ಯಾರ. ಹ್ಞೂ ಹೆಂಡ್ತಿನ ಒಳಗೆ ಕೀಲಿ ಹಾಕ್ಕೊಂಡು ಅಡ್ಡಾಡೋ ಗಂಡಸು ಮಹಿಳಾ ಸ್ವಾತಂತ್ರ್ಯದ ಬಗೆಗೆ ಉದ್ದುದ್ದ ಭಾಷಣ ತೆಗಿಯಕತ್ಯಾನ. ಇವೆಲ್ಲಕ್ಕೂ ಏನಂತೀರಿ? ಏನಂತೀರಿ? ಇದಕ್ಕೆ ಉತ್ತರ ನಿಮ್ಮಲ್ಲಿದೆಯಾ? ಹಾಂ, ನಿಮ್ಮ ಕಮೆಂಟು, ಲೈಕು, ಸಪೋರ್ಟು ಇವು ಯಾವ ಬರದೇ ಹೋದರೂ ಕೂಡ ನಾನು ದಿನ ಒಂದು ವಿಡಿಯೋ ಅಪ್ಲೋಡ್ ಮಾಡ್ತಾನೇ ಇದ್ದೀನಿ. ಸಾವಿರಾರು ವಿಡಿಯೋಗಳಾಗಿವೆ. ಹ್ಞೂ ಎಂಥ ಪ್ರತಿಕ್ರಿಯೆ ತೋರ್ತಾ ಇದ್ದೀರಲ್ಲ. ಹ್ಞೂ ನನ್ನ ವ್ಯರ್ಥ ಪ್ರಯತ್ನ ಹೀಗಿದ್ದರೂ ಕೂಡ ಸುಮ್ಮನೆ ನಡೆದಿದೆ ನನ್ನ ಕಾಯಕ. ಇದಕ್ಕೇನಂತೀರಿ? ಇಂಥವೆಲ್ಲ ಪ್ರಶ್ನೆಗಳಿಗೆ ಏನಂತೀರಿ? ಉತ್ತರ ಕೊಡ್ರಿ ನೋಡೋಣ. ಶ್ರೀ ಗುರುದೇವ್ ಸುಖೀ ಭವ.